ಗುರುಗಳೇ, ಇವತ್ತಿನ ಆಚಾರ ವಿಚಾರ ವಿಭಾಗದಲ್ಲಿ ನನ್ನ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಒಬ್ಬೊಬ್ರದ್ದು ಒಂದೊಂದು ಅಭ್ಯಾಸ ಊಟ ಮಾಡುವಂಥದ್ದು.
ಹ್ಞೂ ಹ್ಞೂ
ಕೆಲವರು ದೇವಸ್ಥಾನಕ್ಕೆ ಹೋಗಿ ವಾಪಸ್ ಬರುವಾಗ ಮಾಂಸಾಹಾರವನ್ನ ತಿಂದು ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಏ ಪರವಾಗಿಲ್ಲ, ಏನಾಗಲ್ಲ.
ಹ್ಞೂ
ಆದ್ರೆ ಕೆಲವರು ಇಲ್ಲ ಇಲ್ಲ, ಅದು ಒಳ್ಳೇದಲ್ಲ, ಹಾಗೆ ಹೋಗಿ ಊಟ ಮಾಡಿ ಬರೋದು.
ಹ್ಞೂ ಹ್ಞೂ
ಇನ್ನು ಕೆಲವರು ದೇವಸ್ಥಾನಕ್ಕೆ ಹೋಗಿ ಎಲ್ಲ ಗ್ಯಾಂಗ್ ಗ್ಯಾಂಗ್ ಹೋಗಿರ್ತಾರೆ, ಪೂಜೆ ಮುಗಿಸ್ತಾರೆ, ಎಲ್ಲ ಮುಗಿಸಿ ವಾಪಸ್ ಬರುವಾಗ ಒಂದು ರೌಂಡ್ ಗುಂಡ್ ಪಾರ್ಟಿ ಹಾಕೊಂಡು ಬರುವಂಥದ್ದು ಕೆಲವರು ಅಭ್ಯಾಸ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಒಂದು ಟ್ರಿಪ್ ತರ ಹೋಗಿರ್ತಾರೆ, ಅದು ಭಕ್ತಿ ಭಾವ ಅನ್ನೋದಕ್ಕಿಂತ.
ಹೌದು.
ಅಂಥವರಿಗೆ ನಿಮ್ಮ ಕಿವಿ ಮಾತೇನು ಆಚಾರ ವಿಚಾರ ವಿಭಾಗದಲ್ಲಿ?
ಮೊದಲನೇದಾಗಿ ಒಂದು ವಿಚಾರ ನೆನ್ಪಿಟ್ಕೋಬೇಕು ನಾವು, ಯದನ್ನಂ ಮಾನವೋ ಭುಂಕ್ತೆ ತದನ್ನಂ ತಸ್ಯ ದೇವತಾಃ ಅಂಥೇಳಿ. ಏನರ್ಥ? ನೀವು ಯಾವ ಆಹಾರವನ್ನು ಸ್ವೀಕಾರ ಮಾಡ್ತೀರಲ್ಲ ಅದಕ್ಕೆ ಯೋಗ್ಯವಾಗಿರ್ತಕ್ಕಂಥದ್ದನ್ನೇ ನಿಮ್ಮ ಸ್ವಭಾವ ಅಂತ ತೀರ್ಮಾನ ಆಗುತ್ತೆ. ಮತ್ತಿನ್ನೊಂದು ವಿಚಾರ ಏನಂದರೆ, ಶಾಸ್ತ್ರಕಾರರು ಎಲ್ಲೂ ಕೂಡ ಮಾಂಸಾಹಾರವನ್ನು ನಿಷೇಧ ಅಂತ ಹೇಳಿಲ್ಲ. ಶಾಸ್ತ್ರದಲ್ಲಿ ಮೂರು ರೀತಿಯ ಆಹಾರವನ್ನು ಹೇಳಿದೆ, ಸಾತ್ವಿಕ, ರಾಜಸ ಮತ್ತು ತಾಮಸ ಅಂತ. ಈ ಆಹಾರಕ್ಕೆ ಅದರದೇ ಆಗಿರತಕ್ಕಂಥ ಲಕ್ಷಣವನ್ನು ಕೂಡ ಹೇಳಿದೆ. ಹಾಗಾಗಿ ಯಾರೇ ಆದರೂ ಸರಿ, ನಿಮಗೆ ಕ್ಷೇತ್ರಕ್ಕೆ ಹೋಗಿರ್ತಕ್ಕಂಥವರಿಗೆ ದೇವರ ಸಾತ್ವಿಕ ರೂಪದ ಅನುಗ್ರಹವಾಗಬೇಕು ಅಂದರೆ ನೀವು ಸಾತ್ವಿಕದ್ದನ್ನೇ ನೀವು ತಗೊಳ್ಬೇಕಾಗತ್ತೆ. ರಾಜಸ ರೂಪದ ಅನುಗ್ರಹ ಆಗಬೇಕು, ಉಗ್ರವಾದ ಅನುಭವಗಳಾಗಬೇಕು, ಕ್ರೂರವಾದ ಅನುಭವಗಳಾಗಬೇಕು ಅಂತಂದರೆ ಅದಕ್ಕೆ ಮಾಂಸಾಹಾರಾದಿ ನಿಮ್ಮ ನಿಮ್ಮ ಇಷ್ಟ, ನಿಮ್ಮ ಅನುಕೂಲ. ಯಾಕೆ ಅಂದರೆ ನಾವು ದೇವತಾ ಸನ್ನಿಧಾನಕ್ಕೆ ಹೋಗೋದಕ್ಕೆ ಮೊಟ್ಟ ಮೊದಲ ಉದ್ದೇಶ ಏನು ಅಂದರೆ ದೇವರ ಅನುಗ್ರಹವಾಗಬೇಕು ಅಂತ. ಕರುಣೆ ಬೇಕು, ದಯೆ ಬೇಕು, ಅನುಗ್ರಹ ಬೇಕು, ಇವೆಲ್ಲ ನಮ್ಮ ಅಪೇಕ್ಷೆಗಳಾಗಿರುತ್ತೆ. ಈ ಅಪೇಕ್ಷೆಗಳನ್ನು ಇಟ್ಕೊಂಡು ಹೋದಾಗ ನಮ್ಮ ಸ್ವಭಾವದಲ್ಲಿ ದಯೆ, ಕರುಣೆ, ಮಮತೆ, ಸತ್ಯ, ಅಹಿಂಸೆ ಇತ್ಯಾದಿ ಸ್ವಭಾವಗಳು ನಮ್ಮಲ್ಲಿ ಅಭಿವೃದ್ಧಿ ಆಗಬೇಕು, ಸಾತ್ವಿಕತೆ ಅಂತಕ್ಕಂಥದ್ದು ಅಭಿವೃದ್ಧಿ ಆಗಬೇಕು ಅಂತ. ಇದಕ್ಕೆ ವಿರುದ್ಧವಾಗಿ ನಮ್ಮ ಆಹಾರ ಪ್ರಕ್ರಿಯೆಯಲ್ಲಿ ರಾಜಸಿ ಆಹಾರಗಳು ಅಥವಾ ತಾಮಸಿ ಆಹಾರಗಳು ಬಂದರೆ ದೈವಾನುಗ್ರಹ ಅಂತಕ್ಕಂಥದ್ದು ನಮ್ಮ ಒಳಗಡೆಗೆ ಯಾವ ಶಕ್ತಿಯನ್ನು ಪ್ರಚೋದಿಸಬೇಕಲ್ಲ, ಅದಕ್ಕೆ ಅನುಗುಣವಾಗಿರ್ತಕ್ಕಂಥ ಆಹಾರವನ್ನೇ ನಾವು ಸ್ವೀಕಾರ ಮಾಡಬೇಕಾಗಿರುತ್ತೆ. ಅದಕ್ಕೆ ತದ್ವಿರುದ್ಧವಾಗಿರ್ತಕ್ಕಂತಹ ರಾಜಸ ಆಹಾರವೋ ಅಥವಾ ಈ ಮದ್ಯ, ಮಾಂಸ ಇತ್ಯಾದಿಗಳನ್ನು ತಾಮಸ ಅಂತ ಹೇಳಿದೆ. ಮತ್ತು ತಾಮಸ ಆಹಾರ ನಿಷೇಧ ಅಂತಲೂ ಹೇಳಿಲ್ಲ. ನಿಮ್ಮ ಸ್ವಭಾವ ನಿಮಗೆ ಯಾವುದು ಬೇಕೋ ಅದನ್ನು ಸ್ವೀಕಾರ ಮಾಡಿ. ಕೃಷ್ಣ ಭಗವದ್ಗೀತೆಯಲ್ಲಿ ಅದನ್ನೇ ಹೇಳಿರೋದು, ಸಾತ್ವಿಕಂ ರಾಜಸಂ ತಾಮಸಂ ತಥಾ. ಈ ರೀತಿಯಲ್ಲಿ ಮೂರು ರೀತಿಯಲ್ಲಿ ಇದೆಯಪ್ಪ ಆಹಾರ ಅಂಥೇಳಿ. ಹಾಗಾದರೆ ತಾಮಸಿ ಸ್ವಭಾವ ಬೇಕು ಅಂದರೆ ಮದ್ಯಮಾಂಸಾದಿಗಳನ್ನು ಸ್ವೀಕಾರ ಮಾಡಬೇಕು ಅಂತ ಅರ್ಥ. ಮದ್ಯಮಾಂಸಾದಿಗಳು ತಾಮಸ ಪ್ರವೃತ್ತಿಯನ್ನು ಕೊಡುತ್ತೆ. ಏನು ತಾಮಸ ಪ್ರವೃತ್ತಿ? ತಾಮಸ ಪ್ರವೃತ್ತಿ ಅಂತಂದರೆ ವಿಶೇಷವಾಗಿ ಮೊಟ್ಟ ಮೊದಲನೇ ಸ್ವಭಾವ ಯಾವುದಪ್ಪ ಅಂದರೆ ನಿದ್ರೆ.
ಇದು ತಾಮಸ ಪ್ರವೃತ್ತಿ ಲಕ್ಷಣ ಅಂತ ನಿದ್ರೆ.
ಹ್ಮ್
ಎರಡನೇದು ಅತಿಯಾಗಿರ್ತಕ್ಕಂಥ ಸೋಮಾರಿತನ, ಇದು ಕೂಡ ತಾಮಸ ಪ್ರವೃತ್ತಿ. ನಾವೆಲ್ಲ ಕಡೆಯಲ್ಲಿ ನೋಡ್ತೇವೆ. ತಾಮಸ ಪ್ರವೃತ್ತಿಯ ಇನ್ನೊಂದು ಲಕ್ಷಣ ಅವಿವೇಕ. ಈ ಮದ್ಯಪಾನ ಮಾಡಿದಂಥ ವ್ಯಕ್ತಿಗಳಿಗೆ ಮೂರು ಸ್ವಭಾವವೂ ಇರುತ್ತೆ.
ಹ್ಮ್
ಅವರು ಅತಿರೇಕವಾದ ಸೋಮಾರಿತನವೂ ಬರುತ್ತೆ, ಮತ್ತು ವಿಶೇಷವಾಗಿ ಏನಪ್ಪ ಅಂದರೆ ಯಾವಾಗಲೂ ಒಂಥರ ತೂಕಡಿಕೆ, ಅಮಲು ತಲೆಗೇರಿರುತ್ತೆ. ಮೂರನೇದಾಗಿ ತಲೆಗೇರಿರ್ತಕ್ಕಂಥ ಅಮಲು ಅವಿವೇಕದ ಕೆಲಸಗಳನ್ನು ಮಾಡಿಸುತ್ತೆ.
ಹ್ಮ್
ಇದನ್ನು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಎಲ್ಲೂ ನಿಷೇಧ ಅಂತ ಹೇಳಿಲ್ಲ, ನಿಮ್ಮ ಸ್ವಭಾವ ಈ ರೀತಿಯಲ್ಲಾಗುತ್ತಷ್ಟೇ, ಪರಿಣಾಮ ಏನಾಗುತ್ತೆ ನೀವು ಯೋಚನೆ ಮಾಡಿ ಅಲ್ವಾ? ಹಾಗಾಗಿ ಶಾಸ್ತ್ರಕಾರರು ಸ್ಪಷ್ಟ ಹೇಳ್ತಾರೆ, ಇಂತಿಂಥದ್ರ ಲಕ್ಷಣ ಇಂತಿಂಥದ್ದಪ್ಪ, ಇಂತಿದ್ದನ್ನು ಮಾಡಿದರೆ ನಿನಗೆ ಈ ರೀತಿ ಆಗ್ತದೆ. ಏ ಯಥಾ ಮಾಂ ಪ್ರಪದ್ಯಂತೆ, ನಿನಗೆ ಯಾವುದು ಬೇಕೋ ಅದನ್ನು ನೀನು ತಗೋ, ನಿನಗೇನು ಬೇಕೋ ಅದನ್ನು ತಗೋ, ನಿನಗೆ ನಿದ್ರೆ ಬೇಕೋ ತಗೋ, ಯಾರು ಬೇಡ ಅಂತಾರೆ. ನಿನಗೆ ಸಿಟ್ಟು, ಕೋಪ, ಅಸೂಯೆ, ಹಿಂಸೆ ಇತ್ಯಾದಿಗಳನ್ನು ಮಾಡೋದಕ್ಕೆ ಕ್ರೂರತನ ಇತ್ಯಾದಿಗಳು ಬೇಕೋ ಅದಕ್ಕೆ ಬೇಕಾದನ್ನು ತಗೋ. ಅದಿಲ್ಲ ಶ್ರದ್ಧೆ, ಭಕ್ತಿ, ವಿದ್ಯೆ, ಆಸಕ್ತಿ, ಜ್ಞಾನ, ತಿಳುವಳಿಕೆ, ದುಡ್ಡು, ಕಾಸು, ನ್ಯಾಯ, ನೀತಿ, ಧರ್ಮ ಇದೆಲ್ಲ ನಿನಗೆ ಬೇಕಾ, ಸಾತ್ವಿಕ ತಗೋ ಅಷ್ಟೇ. ಇದರಲ್ಲಿ ರಾಜಸ ಮತ್ತು ತಾಮಸ ಸ್ವಭಾವದ ಆಹಾರದ ಲಕ್ಷಣಗಳ ಮೇಲೆ ಹೋಗುತ್ತೆ. ಹಾಗಾಗಿ ಎಲ್ಲೇ ಕ್ಷೇತ್ರಕ್ಕೆ ಹೋದರೂ ಅಷ್ಟೇ, ವಾಪಸ್ ಬರ್ತಾ ಇರ್ತಕ್ಕಂಥವನಿಗೆ ಒಂದು ಮಾತು ಏನಪ್ಪ ಅಂತ ಹೇಳೋದು ಅಂತಂದರೆ, ಬೇಡ, ಈ ಥರದ್ದನ್ನು ತಗೋಬೇಡಿ. ನಾವು ಕೂಡ ಎಲ್ಲರೂ ಹೋಮ ಹವನ ಪೂಜೆ ಮಾಡಿಸಿದ್ರೆ ಏನು ಮಾಡ್ತೇವೆ, ಮುಗಿಸಿ ಬರಬೇಕಿದ್ರೆ ಅವ್ರಿಗೆ ಹೇಳ್ತೇವೆ, ಕನಿಷ್ಠ 48 ದಿವಸಗಳ ಕಾಲವಾದರೂ ಮಾಂಸಾಹಾರವನ್ನು ತಿನ್ನಬೇಡಿ ಅಂತ.
ಯಾಕೆ?
ಯಾಕೆ ಅಂದರೆ ಒಂದು ಆಹಾರ ಅಂತಕ್ಕಂಥದ್ದು ಶರೀರದೊಳಗೆ ಹೋದಾಗ ಅದು ರಕ್ತವಾಗಿ ಮಾರ್ಪಾಟಾಗ್ತದೆ ಅನ್ನೋದು ನಮಗೆಲ್ಲರಿಗೂ ಗೊತ್ತು.
ಹೌದು,
ರಕ್ತ ಮೆದುಳಿಗೆ ಪ್ರವೇಶ ಮಾಡಿ ಮೆದುಳಿನಲ್ಲಿ ರಕ್ತ ಸಂಚಾರ ಚೆನ್ನಾಗಿ ಇದ್ದರೆ ಮಾತ್ರವೇ ಮನುಷ್ಯ ಆ್ಯಕ್ಟಿವ್ ಆಗಿರ್ತಾನೆ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತು.
ಸರಿ,
ರಕ್ತ ಉತ್ಪತ್ತಿ ಆಗೋದಕ್ಕಾಗಿ ನಾವು ತಿಂತಕ್ಕಂಥ ಆಹಾರದ ಲಕ್ಷಣಗಳು, ಗುಣಗಳು, ಸ್ವಭಾವಗಳು ರಕ್ತದಲ್ಲಿ ಸೇರುತ್ತೆ ಅನ್ನೋದು ಅಷ್ಟೇ ಸತ್ಯ.
ಹೌದು.
ಹಾಗಾಗಿ ನಾವು ತಿಂದಂಥ ಆಹಾರದಲ್ಲಿ ಸಾತ್ವಿಕತೆ ಇದ್ದರೆ ನಮ್ಮ ಮೆದುಳಿಗೆ ಸಾತ್ವಿಕವಾಗಿರ್ತಕ್ಕಂಥ ಸ್ವಭಾವ ಹೋಗುತ್ತೆ. ರಾಜಸ ತತ್ವಗಳಿದ್ದರೆ ರಾಜಸ, ತಾಮಸ ತತ್ವಗಳಿದ್ದರೆ ತಾಮಸ ಸ್ವಭಾವ ಅಂತಕ್ಕಂಥದ್ದು ನಮ್ಮ ಮೆದುಳಿನಲ್ಲಿ ಪ್ರಚೋದಿತವಾಗ್ತದೆ.
ಹ್ಮ್
ಹಾಗಾಗಿ 48 ದಿವಸಗಳ ಕಾಲ ನಿರಂತರವಾಗಿ ಯಾವಾಗ ನಾವು ಸಾತ್ವಿಕವಾದಂಥ ಆಹಾರಗಳನ್ನು ಸ್ವೀಕಾರ ಮಾಡ್ತೇವೋ ಆಗೇನಾಗುತ್ತೆ ಅಂದರೆ ದೈವಶಕ್ತಿಯ ಪ್ರತೀಕವಾಗಿರ್ತಕ್ಕಂಥದ್ದೇನು?
ಹ್ಮ್
ನೆಮ್ಮದಿ ಅಲ್ವಾ, ಸಮಾಧಾನ, ಶಾಂತಿ, ಸಮೃದ್ಧಿ, ಸೌಭಾಗ್ಯ, ಸಹನೆ, ತಾಳ್ಮೆ ಮತ್ತು ವಿಶೇಷವಾಗಿ ಅಭಿವೃದ್ಧಿ, ಇವೆಲ್ಲವೂ ಕೂಡ ನಮ್ಮೊಳಗಡೆ ಸಾತ್ವಿಕವಾಗಿದ್ದಲ್ಲಿ ಹೆಚ್ಚು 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 ಪ್ರಚುರವಾಗುತ್ತೆ, ಹೆಚ್ಚು ಹೆಚ್ಚು ಅಭಿವೃದ್ಧಿ ಆಗುತ್ತೆ.
ರೈಟ್.
ಇದು ರಾಜಸಿಕವಾಗಿದ್ದರೆ ಏನಾಗುತ್ತೆ? ರಾಜಸಾಹಾರಗಳನ್ನು ತಗೊಂಡಾಗ ನಮ್ಮ ಒಳಗಡೆ ಉಗ್ರತನ ಬರುತ್ತೆ, ಒಂದು ಥರ ಕಠೋರತೆ ಬರುತ್ತೆ.
ಹ್ಮ್
ಹಾಗಂತೇಳಿ ರಾಜಸ ಬೇಡವಾ? ಖಂಡಿತ ಬೇಕು, ರಾಜಸ ಬೇಕೇ ಬೇಕು. ನೀವು ಸಂಪಾದನೆ ಮಾಡಬೇಕು ಅಂದ್ರೆ, ಕಷ್ಟಪಟ್ಟು ದುಡಿಬೇಕು ಅಂದ್ರೆ ಶರೀರದಲ್ಲಿ ಸಾಮರ್ಥ್ಯ ಬೇಕು.
ಶರೀರದಲ್ಲಿ ಸಾಮರ್ಥ್ಯ ಬೇಕು ಅಂತಂದ್ರೆ ಅದಕ್ಕೆ ಸರಿಯಾಗಿರ್ತಕ್ಕಂಥ ಆಹಾರಗಳು ಬೇಕು. ಯಾವಾಗಲೂ ಹೇಳ್ತಾರಲ್ಲ ಪುಳಿಚಾರು ಅಂತೇಳಿ. ಪುಳಿಚಾರು ಅಂದರೆ ಏನರ್ಥ? ಯಾವುದು ಗಟ್ಟುಮುಟ್ಟಾಗಿರ್ತಕ್ಕಂಥ ಆಹಾರ ಅಲ್ಲ, ಒಳ್ಳೆ ತಿಳೀ ಸಾರು. ನಮ್ಮ ರಿಚರ್ಡ್ ಲೂಯಿಸ್ ಅವರು ದೊಡ್ಡ ಡೈಲಾಗಿದೆ, ತಿಳೀ ಸಾರು ನೀರು ಮಜ್ಜಿಗೆ ಅಂತೇಳಿ. ಹೀಗೆ ಆ ರೀತಿಯ ಆಹಾರ ಸಾತ್ವಿಕತೆಯೇ ಹೊರತುವೆ ರಾಜಸ ಸ್ವಭಾವ ಅಂತಂದರೆ ಕಾಠಿಣ್ಯ ಬೇಕಾಗ್ತದೆ ಅಲ್ಲ. ಕಾಠಿಣ್ಯಕ್ಕಾಗಿ ಸ್ವಲ್ಪ ರಾಜಸ ಆಹಾರಗಳನ್ನು ಸ್ವೀಕಾರ ಮಾಡೋದ್ರಲ್ಲಿ ಏನೂ ತಪ್ಪನ್ನು ಶಾಸ್ತ್ರಕಾರರು ಹೇಳಿಲ್ಲ
ಅಂದ್ರೆ ಅರ್ಥ ಗುರುಗಳ, ನೀವು ಹೇಳ್ತಾ ಇರೋದು ಮಾಂಸಾಹಾರವನ್ನೇ ನೀವು ಸ್ವೀಕರಿಸ್ತೀರಾ ಅಂತ ಆದ್ರೆ ಅದು ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು.
ಅಷ್ಟೇ.
ಆದ್ರೆ ದೇವಸ್ಥಾನದಿಂದ ಬರುವಾಗ ಮನೆಯಲ್ಲಿ ಹೋಮ ಹವನವನ್ನ ತಾವು ಮಾಡಿಸಿದ್ದೀರಾ ಅಂದ್ರೆ ಆ ಸಮಯದಲ್ಲಿ ನಿಷಿದ್ಧ ಆಗಿರ್ಲಿ.
ನಿಷಿದ್ಧ ಅಂದರೂ ಅದೇ ಕಾರಣ. ನಿಮಗೆ ದೈವಚಿಂತನೆಯ ಸಾತ್ವಿಕತೆ ಅಂತಕ್ಕಂಥದ್ದು ಹೋಗಿ ರಾಜಸಿ ಸ್ವಭಾವ ತುಂಬಿಕೊಂಡ್ರೆ ಯಾವ ಉದ್ದೇಶದಿಂದ ನೀವು ಮಾಡಿಸಿದ್ದೀರಲ್ಲ ಆ ಉದ್ದೇಶ ಹಾಳಾಗಬಹುದು.
ಹ್ಮ್ ಹ್ಮ್ ಅದು ಫಲ ಸಿಗೋದಿಲ್ಲ.